ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. September ಇಪ್ಪತ್ತೊಂದರಂದು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಕೊನೆಯ ಸೂರ್ಯಗ್ರಹಣ ಸಂಭವಿಸಲಿದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಈ ದಿನ ರಾಶಿಗನುಸಾರ ದಾನ ಮಾಡಿದರೆ ಸಕಲ ಸುಖ ಸಂಪತ್ತು ಪ್ರಾಪ್ತಿಯಾಗುವುದು. ಹಾಗಾದರೆ ಯಾವ ರಾಶಿಯವರು ಯಾವ ವಸ್ತುಗಳನ್ನು ಈ ದಿನ ದಾನ ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸೂರ್ಯಗ್ರಹಣ ಸಂಭವಿಸಲಿದೆ. ಭಾರತೀಯ ಕಾಲಮಾನದ ಪ್ರಕಾರ ಈ ಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ರಾತ್ರಿ ಹತ್ತು ಐವತ್ತೊಂಬತ್ತರಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಗಿನ ಜಾವ ಮೂರು ಇಪ್ಪತ್ತ್ಮೂರರವರೆಗೆ ಇರುತ್ತದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದ್ದು, ಇದರಲ್ಲಿ ಚಂದ್ರನು ಸೂರ್ಯನನ್ನು ಕೆಲವು ಭಾಗವನ್ನು ಮಾತ್ರ ಆವರಿಸುತ್ತಾನೆ. ಗ್ರಹಣ ಪ್ರಾರಂಭದ ಹನ್ನೆರಡು ಗಂಟೆಗೂ ಮೊದಲೇ ಸೂತಕ ಸಮಯ ಶುರುವಾಗುತ್ತದೆ. ಈ ಗ್ರಹಣ ನ್ಯೂಜಿಲೆಂಡ್, ಆಸ್ಟ್ರೇಲಿಯಾದ ಕೆಲವು ಭಾಗಗಳು ಹಾಗೂ ಅಂಟಾರ್ಟಿಕಾದಲ್ಲಿ ಮಾತ್ರ ಗೋಚರಿಸಲಿದ್ದು, ಭಾರತದಲ್ಲಿ ಕಾಣಿಸುವುದಿಲ್ಲ. ಹೀಗಾಗಿ ಸೂರ್ಯಗ್ರಹಣ ಭಾರತದಲ್ಲಿ ಮಾನ್ಯವಾಗಿರುವುದಿಲ್ಲ. ಆದರೂ ಕೆಲ ದೇವಸ್ಥಾನಗಳು ಈ ಸಮಯದಲ್ಲಿ ಮುಚ್ಚಲಾಗಿರುತ್ತದೆ. ಜೊತೆಗೆ ಕೆಲ ಜನರು ಗ್ರಹಣದಲ್ಲಿ ದಾನದಂತಹ ಶುಭ ಕಾರ್ಯಗಳನ್ನು ಮಾಡಲು ಬಯಸುತ್ತಾರೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಯಾವುದೇ ಗ್ರಹಣದ ಸಮಯದಲ್ಲಿ ದಾನ ಮಾಡುವುದು ಪುಣ್ಯದ ಫಲವನ್ನು ಹೆಚ್ಚಿಸುತ್ತದೆ. ಬಡವರಿಗೆ, ನಿರ್ಗತಿಕರಿಗೆ ಹಾಗೂ ಅಸಹಾಯಕರಿಗೆ ಸಹಾಯ ಮಾಡುವುದು ತುಂಬ ಉತ್ತಮ ಫಲಗಳನ್ನು ನೀಡುತ್ತದೆ ಎಂದು ನಂಬಲಾಗುತ್ತದೆ. ಹೀಗಾಗಿ ಈ ಸಮಯದಲ್ಲಿ ದಾನದಂತಹ ಕಾರ್ಯಗಳಲ್ಲಿ ಜನ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವರು. ವಿಶೇಷವಾಗಿ ರಾಶಿಗನುಸಾರ ದಾನ ಮಾಡುವುದರಿಂದ ಹೆಚ್ಚು ಪ್ರಯೋಜನಗಳನ್ನು ಪಡೆಯಬಹುದು. ಹಾಗಾದರೆ ಸೂರ್ಯಗ್ರಹಣದ ಸಮಯದಲ್ಲಿ ಯಾವ ರಾಶಿಯವರು ಯಾವ ವಸ್ತುಗಳನ್ನು ದಾನ ಮಾಡುವುದರಿಂದ ಗ್ರಹಣ ದೋಷ ಹಾಗೂ ಜಾತಕದ ದೋಷಗಳು ನಿವಾರಣೆಯಾಗುತ್ತವೆ ಎಂದು ತಿಳಿಯಿರಿ. ಮೇಷರಾಶಿ. ಮೇಷರಾಶಿಯವರು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸೂರ್ಯಗ್ರಹಣದ ಸಮಯದಲ್ಲಿ ದಾನದಂತಹ ಕಾರ್ಯಗಳಲ್ಲಿ ಭಾಗಿಯಾಗುವುದು ಮಂಗಳಕರ. ಸೂರ್ಯಗ್ರಹಣ ಭಾರತದಲ್ಲಿ ಮಾನ್ಯವಾಗಿಲ್ಲವಾದರೂ ಆರ್ಥಿಕ ಸಮಸ್ಯೆಗಳು ಇರುವವರು ದಾನದಂತಹ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವುದು ಒಳ್ಳೆಯದು. ಈ ದಿನ ಮೇಷರಾಶಿಯವರು ಜಪ ತಪ ಮಾಡುವುದರಿಂದ ಜಾತಕದಲ್ಲಿ ಸೂರ್ಯನ ಸ್ಥಾನ ಬಲಗೊಳ್ಳುತ್ತದೆ. ಜೊತೆಗೆ ಜಾತಕದಲ್ಲಿ ದೋಷಗಳು ನಿವಾರಣೆಯಾಗಿ ಆರ್ಥಿಕ ಜೀವನ ಸಮೃದ್ಧಿಯಿಂದ ಕೂಡಿರುತ್ತದೆ. ಮೇಷರಾಶಿಯವರು ಸೂರ್ಯಗ್ರಹದ ಪ್ರಭಾವವನ್ನು ಪಡೆಯಲು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಬೇಳೆ, ಗೋಧಿ ಮತ್ತು ಶ್ರೀಗಂಧವನ್ನು ದಾನವಾಗಿ ನೀಡುವುದು ಮಂಗಳಕರ. ಇದರಿಂದ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳು ಕಳೆಯುತ್ತವೆ. ಜೊತೆಗೆ ಗ್ರಹಣದಿಂದಾಗುವ ಸಮಸ್ಯೆಗಳಿಂದ ದೂರವಾಗಬಹುದು.
ವೃಷಭ ರಾಶಿ. ಜ್ಯೋತಿಷ್ಯದ ಪ್ರಕಾರ ವೃಷಭ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಹಾಲು, ಸಕ್ಕರೆ, ಅಕ್ಕಿ, ಬಿಳಿ ಬಣ್ಣದ ವಸ್ತು ಹಾಗೂ ಬಿಳಿ ಬಣ್ಣದ ಹೂವುಗಳನ್ನು ದಾನ ಮಾಡುವುದು ಶುಭಕರ. ಇದರಿಂದ ನಿಮ್ಮ ಮನೆಯಲ್ಲಿದ್ದ ಹಣಕಾಸಿನ ಸಮಸ್ಯೆಗಳೆಲ್ಲವೂ ದೂರವಾಗಲಿದೆ. ಜೊತೆಗೆ ಸೂರ್ಯಗ್ರಹಣದ ಪ್ರಭಾವ ನಿಮ್ಮನ್ನು ಕಾಡುವುದಿಲ್ಲ. ಜೊತೆಗೆ ನಿಮ್ಮ ಜೀವನದಲ್ಲಿ ಯಾವಾಗಲೂ ಸುಖ, ಶಾಂತಿ ಹಾಗೂ ನೆಮ್ಮದಿ ನೆಲೆಸಲಿದೆ. ನಿಮ್ಮ ಆರ್ಥಿಕ ಜೀವನ ಸಮೃದ್ಧಿಯಿಂದ ಕೂಡಿರುವುದು. ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಮಿಥುನ ರಾಶಿ. ಮಿಥುನ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಗೋಮಾತೆಗೆ ಆಹಾರ ನೀಡಿ. ಅವಶ್ಯಕತೆ ಇರುವವರಿಗೆ ಹಣ್ಣು, ತರಕಾರಿ ದಾನ ಮಾಡುವುದರಿಂದ ಸಂತೋಷದ ಜೀವನವನ್ನು ನಡೆಸುತ್ತಾರೆ. ಮನೆಯಲ್ಲಿ ಯಾವುದೇ ರೀತಿಯ ಜಗಳ, ಅಸಮಾಧಾನ, ಮನಸ್ತಾಪ ಇದ್ದರೂ ಕೊನೆಗೊಳ್ಳಲಿದೆ. ಸಂಬಂಧಗಳಲ್ಲಿ ಬಲ ಹೆಚ್ಚಾಗುವುದು. ಸೂರ್ಯ ಅನುಗ್ರಹವನ್ನು ನೀವು ಪಡೆಯುವಿರಿ. ಹೀಗಾಗಿ ಜ್ಯೋತಿಷ್ಯದ ಪ್ರಕಾರ ಮಿಥುನ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಕೈಲಾದಷ್ಟು ದಾನ ಮಾಡುವುದು ದೀರ್ಘಕಾಲದ ಪ್ರಯೋಜನ ನೀಡುತ್ತದೆ. ಕಟಕ ರಾಶಿ. ಕಟಕ ರಾಶಿಯವರು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸೂರ್ಯಗ್ರಹಣದ ಸಮಯದಲ್ಲಿ ಶಕ್ತಿಗೆ ಅನುಸಾರವಾಗಿ ತುಪ್ಪ, ಹಾಲು, ಅಕ್ಕಿ, ಕರ್ಪೂರವನ್ನು ದಾನ ಮಾಡಿ. ಇದರಿಂದಾಗಿ ಜಾತಕದಲ್ಲಿನ ಎಲ್ಲ ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ಕುತಂತ್ರ, ಪೈಪೋಟಿ ಬದಲಾಗಿ ಶತ್ರುಗಳು ಪರಸ್ಪರ ಮಿತ್ರರಾಗುತ್ತಾರೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಖ್ಯಾತಿ, ಗೌರವ ಹೆಚ್ಚಾಗುವುದು. ಅಲ್ಲದೆ ಸಂಪತ್ತು, ಸಕಲ ಸೌಕರ್ಯಗಳನ್ನು ನೀವು ಪಡೆಯುವಿರಿ. ವಿಶೇಷವಾಗಿ ಸೂರ್ಯನ ಅನುಗ್ರಹದಿಂದಾಗಿ ದಾಂಪತ್ಯ ಜೀವನ ಸಂತೋಷದಿಂದ ಕೂಡಿರಲಿದೆ. ಸಿಂಹರಾಶಿ. ಸಿಂಹರಾಶಿಯವರು ಗೋಧಿ ಮತ್ತು ಅಗತ್ಯ ಇರುವವರಿಗೆ ಅನ್ನದಾನ ಜೊತೆಗೆ ಕೆಂಪು ಬಟ್ಟೆ ದಾನ ಮಾಡುವುದು ಶುಭ. ಇದರಿಂದಾಗಿ ಗ್ರಹಣದ ಕೆಟ್ಟ ಪ್ರಭಾವ ಉಂಟಾಗುವುದಿಲ್ಲ. ಪುಣ್ಯದ ಕಾರ್ಯಗಳಿಂದಾಗಿ ಸೂರ್ಯದೇವನ ಮೆಚ್ಚುಗೆಯನ್ನು ಬಹುಬೇಗ ಪಡೆಯಬಹುದು. ಸೂರ್ಯದೇವನ ಅನುಗ್ರಹದಿಂದಾಗಿ ಸಕಲ ವೈಭೋಗವನ್ನು ನೀವು ಪಡೆಯುವಿರಿ. ವಿಶೇಷವಾಗಿ ಸಿಂಹರಾಶಿಯನ್ನು ಸೂರ್ಯಗ್ರಹ ಆಳ್ವಿಕೆ ಮಾಡುತ್ತದೆ. ಸೂರ್ಯ ಅಧಿಕಾರ, ಆತ್ಮವಿಶ್ವಾಸ, ಶಕ್ತಿ ಮತ್ತು ಜೀವನದ ಬೆಳಕನ್ನು ಪ್ರತಿನಿಧಿಸುತ್ತದೆ. ಜಾತಕದಲ್ಲಿ ಸೂರ್ಯ ಬಲವಾಗಿದ್ದರೆ ಸಾಕಷ್ಟು ಶುಭ ಫಲಗಳನ್ನು ನೀಡುವನು. ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಹಣ್ಣು, ತರಕಾರಿ, ಹಸುವಿನ ಶುದ್ಧ ತುಪ್ಪ ಮತ್ತು ಗೋಡಂಬಿಯನ್ನು ದಾನ ಮಾಡುವುದರಿಂದ ಶುಭ ಫಲಗಳು ಪ್ರಾಪ್ತಿಯಾಗುತ್ತವೆ. ಜಾತಕದಲ್ಲಿ ಸೂರ್ಯನ ಸ್ಥಾನ ದುರ್ಬಲವಾಗಿದ್ದರೆ ಕುಟುಂಬದಲ್ಲಿ ದೀರ್ಘಕಾಲದ ಹಣಕಾಸಿನ ತೊಂದರೆ, ಉದ್ಯೋಗದಲ್ಲಿ ಹಿನ್ನಡೆ, ಮದುವೆಯಾಗದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಈ ದಿನ ದಾನ ಮಾಡುವುದು ಮಂಗಳಕರ. ಇದರಿಂದಾಗಿ ಬಡವರ ಆಶೀರ್ವಾದ ನಿಮಗೆ ಸಿಗುವುದು. ಇದು ನಿಮ್ಮ ಪುಣ್ಯದ ಫಲವನ್ನು ಹೆಚ್ಚಿಸಲಿದೆ. ತುಲಾರಾಶಿ.
ತುಲಾರಾಶಿಯವರು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸೂರ್ಯಗ್ರಹಣದ ಸಮಯದಲ್ಲಿ ಸಕ್ಕರೆ, ಗೋಧಿ, ಬಟ್ಟೆ, ಹಸುವಿನ ಶುದ್ಧ ತುಪ್ಪ ಮತ್ತು ತರಕಾರಿಗಳನ್ನು ಅಗತ್ಯ ಇರುವವರಿಗೆ ದಾನವಾಗಿ ನೀಡುವುದು ಶುಭ. ಇದರಿಂದಾಗಿ ನಿಮ್ಮ ದೀರ್ಘಕಾಲದ ಯಾವುದೇ ಸಮಸ್ಯೆಗಳು ದೂರವಾಗುತ್ತವೆ. ಕೆಲಸದ ಒತ್ತಡ ಕಡಿಮೆಯಾಗುವುದು. ಕೆಲಸದಲ್ಲಿ ಆತ್ಮವಿಶ್ವಾಸ, ಧೈರ್ಯ ಹೆಚ್ಚಾಗಲಿದೆ. ಸೂರ್ಯದೇವನ ಅನುಗ್ರಹದಿಂದಾಗಿ ಅಂದುಕೊಂಡ ಕಾರ್ಯಗಳೆಲ್ಲವೂ ಸುಗಮವಾಗಿ ನಡೆಯುತ್ತವೆ. ವೃಶ್ಚಿಕ ರಾಶಿ. ಜ್ಯೋತಿಷ್ಯದ ಪ್ರಕಾರ ವೃಶ್ಚಿಕ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಅಗತ್ಯ ಇರುವವರಿಗೆ ಉದ್ದಿನಬೇಳೆ, ಕೆಂಪು ಬಟ್ಟೆ, ಕುಂಬಳಕಾಯಿ, ಕೆಂಪು ಬಣ್ಣದ ಹೂವುಗಳನ್ನು ನೀಡುವುದು ಮಂಗಳಕರ. ಇದರಿಂದಾಗಿ ನಿರ್ಗತಿಕರ ಆಶೀರ್ವಾದ ಸಿಗುವುದು. ಇದು ನಿಮ್ಮ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿದೆ. ಜೊತೆಗೆ ಜಾತಕದಲ್ಲಿ ಸೂರ್ಯನ ಸ್ಥಾನವು ಬಲಗೊಳ್ಳಲಿದೆ. ಹಿಂದೆ ಮಾಡಿದ ಶ್ರಮಕ್ಕೆ ಈ ಸಮಯದಲ್ಲಿ ನೀವು ಅಧಿಕ ಲಾಭ ಪಡೆಯುವ ಸಾಧ್ಯತೆ ಇದೆ. ಹೀಗಾಗಿ ಈ ಗ್ರಹಣದ ಸಮಯವನ್ನು ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡುವುದು ಶುಭಕರ. ಇದು ನಿಮ್ಮ ಆರ್ಥಿಕ ಜೀವನವನ್ನು ಸಂಪದ್ಭರಿತವಾಗಿರಿಸುತ್ತದೆ. ಧನುರಾಶಿ. ಧನುರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಹಳದಿ ಬಣ್ಣದ ಬಟ್ಟೆ, ಹಣ್ಣು, ಗೋಧಿ, ಉಪ್ಪು, ಶುದ್ಧ ಹಸುವಿನ ತುಪ್ಪವನ್ನು ದಾನವಾಗಿ ನೀಡುವುದು ಮಂಗಳಕರವಾಗಿದೆ. ಇದು ಹಣವನ್ನು ಸಂಪಾದಿಸಲು ಇರುವ ಅಡೆತಡೆಗಳನ್ನು ದೂರ ಮಾಡುವುದು. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಈ ಪುಣ್ಯದ ಕಾರ್ಯವು ನೀಡುತ್ತದೆ. ಅಲ್ಲದೆ ಕೌಟುಂಬಿಕ ಸಮಸ್ಯೆಗಳು ದೂರವಾಗಲಿದೆ. ಜೊತೆಗೆ ಗ್ರಹಣ ದೋಷಗಳು ಇರುವುದಿಲ್ಲ. ಮಕರ ರಾಶಿ. ಜ್ಯೋತಿಷ್ಯದ ಪ್ರಕಾರ ಮಕರ ರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಶಕ್ತಿಗೆ ಅನುಸಾರ ದಾನ ಮಾಡುವುದು ಸಂಪತ್ತನ್ನು ವೃದ್ಧಿಸಲಿದೆ. ನಿಮ್ಮ ಕೌಟುಂಬಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಸಹ ನೀವು ಪಡೆಯುವಿರಿ. ಈ ಸಮಯದಲ್ಲಿ ಕಪ್ಪು ಎಳ್ಳು, ಕಪ್ಪು ಬಟ್ಟೆಯನ್ನು ದಾನವಾಗಿ ನೀಡುವುದು ಶುಭಕರವಾಗಿದೆ. ಇದರಿಂದಾಗಿ ಜಾತಕದ ಎಲ್ಲ ಗ್ರಹ ದೋಷಗಳು ನಿವಾರಣೆಯಾಗುತ್ತವೆ. ಅಲ್ಲದೆ ಕುಟುಂಬ ಜೀವನ ಸಂತೋಷದಿಂದ ಕೂಡಿರಲಿದೆ. ಜೊತೆಗೆ ಸೂರ್ಯದೇವನ ಅನುಗ್ರಹದಿಂದಾಗಿ ಎಲ್ಲ ಕೆಲಸಗಳು ಅಡೆತಡೆ ಇಲ್ಲದೆ ಸುಲಭವಾಗಿ ಸಾಗಲಿವೆ. ಕುಂಭರಾಶಿ. ಕುಂಭರಾಶಿಯವರು ಸೂರ್ಯಗ್ರಹಣದ ಸಮಯದಲ್ಲಿ ಸಕ್ಕರೆ, ಹೊಸ ಬಟ್ಟೆ, ಗೋಧಿ, ಉದ್ದಿನಬೇಳೆ ದಾನ ಮಾಡುವುದು ಒಳ್ಳೆಯದು. ಇದರಿಂದ ಗ್ರಹಣ ದೋಷಗಳು ಕಾಡುವುದಿಲ್ಲ. ಸಂತೋಷದ ಜೀವನ ನಡೆಸಲು ಸೂರ್ಯದೇವನ ಅನುಗ್ರಹ ಸಿಗಲಿದೆ. ಅಲ್ಲದೆ ಹಣ ಗಳಿಸಲು ಇರುವ ಅಡೆತಡೆಗಳು ನಿಮ್ಮಿಂದ ದೂರವಾಗುತ್ತವೆ. ಸಣ್ಣ ಪ್ರಯತ್ನದಿಂದ ದೊಡ್ಡ ಮಟ್ಟದ ಲಾಭವನ್ನು ನೀವು ಪಡೆಯುವಿರಿ. ಇದು ನಿಮ್ಮ ಆರ್ಥಿಕ ಜೀವನವನ್ನು ಬಲಗೊಳಿಸುವುದು. ಮೀನರಾಶಿ. ಜ್ಯೋತಿಷ್ಯದ ಪ್ರಕಾರ ಮೀನರಾಶಿಯವರು ಹಳದಿ ಬಟ್ಟೆ, ಬೆಲ್ಲ, ಅರಶಿನ ಕುಂಕುಮ, ಸೀರೆಯನ್ನು ನೀಡುವುದು ಪುಣ್ಯದ ಫಲವನ್ನು ನೂರು ಪಟ್ಟು ಹೆಚ್ಚಿಸಲಿದೆ. ಎಲ್ಲ ದೋಷಗಳು ದೂರವಾಗಿ ಸಂತೋಷದ ಜೀವನವನ್ನು ನೀವು ನಡೆಸುವಿರಿ.
ಜೊತೆಗೆ ಮೀನರಾಶಿಯವರು ಈ ಸಮಯದಲ್ಲಿ ಓಂ ನಮಃ ಶಿವಾಯ ಹಾಗೂ ನವಗ್ರಹ ಮಂತ್ರವನ್ನು ಪಠಿಸಿ. ಇದರಿಂದಾಗಿ ಗ್ರಹಣದ ಸಮಯದಲ್ಲಿ ನೀವು ದೇವರ ಅನುಗ್ರಹವನ್ನು ಪಡೆಯುವಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.